ಪುಣೆಯ ಬಾರಾಮತಿಯ ಮತಗಟ್ಟೆಯಲ್ಲಿ ಇವಿಎಂ ಮಷಿನ್ಗಳನ್ನು ಇರಿಸಲಾಗಿದ್ದ ಜಾಗದಲ್ಲಿ ಸುಮಾರು ಹೆಚ್ಚು ಕಡಿಮೆ 1 ಗಂಟೆಗಳ ಕಾಲ ಅಂತ ಹೇಳಬಹುದು, 40 ನಿಮಿಷಕ್ಕೂ ಅಧಿಕ ಸಮಯದ ಕಾಲ ಅಲ್ಲಿ ಸಿಸಿಟಿವಿ ಕ್ಯಾಮೆರಾಗಳು ಸ್ಥಗಿತಗೊಂಡಿದ್ವು ಅನ್ನುವಂತಹ ಮಾಹಿತಿ ಇದೀಗ ಹೊರಬಿದ್ದಿರುವಂಥದ್ದು. ಹಾಗಾದ್ರೆ ಯಾಕಾಗಿ ಅಲ್ಲಿ ಸಿಸಿಟಿವಿ ಕ್ಯಾಮೆರಾಗಳು ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇರಲಿಲ್ಲ, ಯಾಕೆ ಸ್ಥಗಿತಗೊಂಡಿದ್ವು ಅನ್ನೋ ಪ್ರಶ್ನೆ ಇದೀಗ ಎಲ್ಲ ಕಡೆ ಹೇಳ್ತಾ ಇದೆ. ಮಹಾರಾಷ್ಟ್ರದ ಪುಣೆಯಲ್ಲಿರುವಂತಹ ಬಾರಾಮತಿ ಲೋಕಸಭಾ ಕ್ಷೇತ್ರದ ಭಾರತೀಯ ಆಹಾರ ನಿಗಮದ ಗೋದಾಮಿನಲ್ಲಿ ಇವಿಎಂ ಮಷಿನ್ಗಳನ್ನ ಇರಿಸಿದ್ದ ಜಾಗದಲ್ಲಿನ ಸಿಸಿಟಿವಿ ಕ್ಯಾಮೆರಾ ಕೆಲವು ಸಮಯಗಳ ಕಾಲ ಅದನ್ನ ಸ್ವಿಚ್ ಆಫ್ ಮಾಡಲಾಗಿತ್ತು ಅಂತ ಗೊತ್ತಾಗಿದೆ. ಇದರ ಕುರಿತಂತೆ ರಾಷ್ಟ್ರೀಯ Congress ಪಕ್ಷ ಆರೋಪ ಮಾಡಿದೆ. ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಬಾರಾಮತಿ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಆಹಾರ ನಿಗಮದ ಗೋದಾಮಿನಲ್ಲಿ ಇವಿಎಂಗಳನ್ನು ಇರಿಸಲಾಗಿತ್ತು. ಗೋದಾಮಿನಲ್ಲಿ ವಿದ್ಯುತ್ ಕಾಮಗಾರಿ ನಡೀತಾ ಇದ್ದ ಹಿನ್ನೆಲೆ ಕ್ಯಾಮೆರಾದ ಕೇಬಲ್ ತೆಗೆದುಹಾಕಲಾಗಿತ್ತು ಮತ್ತು ಕೇಬಲ್ ತೆಗೆದಿದ್ದ ಕಾರಣದಿಂದಾಗಿ ಸಿಸಿಟಿವಿ ಕ್ಯಾಮೆರಾಗಳು ಸ್ವಲ್ಪ ಸಮಯಗಳ ಕಾಲ ಕಾರ್ಯನಿರ್ವಹಿಸ್ತಾ ಇರಲಿಲ್ಲ ಅಂತ ಅಲ್ಲಿಯ ಉಸ್ತುವಾರಿ ಅಧಿಕಾರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಬೆಳಗ್ಗೆ 10:30ರಿಂದ 11:15ರವರೆಗೆ ಸಿಸಿಟಿವಿ ಕ್ಯಾಮೆರಾಗಳು ಸ್ವಿಚ್ ಆಫ್ ಆಗಿದ್ವು ಅಂತ ಬಾರಾಮತಿ ಅಭ್ಯರ್ಥಿ ಸುಪ್ರಿಯಾ ಸುಳೆ ಅವರು ಚುನಾವಣಾ ಪ್ರತಿನಿಧಿಯಾದ ಲಕ್ಷ್ಮೀಕಾಂತ್ ಕೆ ತಿಳಿಸಿದ್ದಾರೆ. ಜೊತೆಗೆ ಸಿಸಿಟಿವಿಗಳು ಸ್ವಿಚ್ ಆಫ್ ಆದ ಕುರಿತು ಪೊಲೀಸರ ಗಮನಕ್ಕೆ ತಂದಿದ್ದೆವು. ಇಲ್ಲಿ ಇದ್ದವರು ತಾಂತ್ರಿಕ ಕಾರಣದ ಸ್ಪಷ್ಟನೆಯನ್ನ ನೀಡಿದ್ರು. ಈ ಕುರಿತು ಚುನಾವಣಾಧಿಕಾರಿಗಳಿಗೆ ತಕರಾರು ಅರ್ಜಿಯನ್ನ ಸಲ್ಲಿಸ್ತೇವೆ ಅಂತ ಲಕ್ಷ್ಮೀಕಾಂತ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಘೋಷಿಸಿರುವ ಗ್ಯಾರಂಟಿಗಳು ಮಹಿಳೆಯರ ಜೀವನದಲ್ಲಿ ಬದಲಾವಣೆ ತರಲಿದೆ ಅಂತ Congress ನ ಅಧಿನಾಯಕಿ Sonia Gandhi ವಿಡಿಯೋ ಸಂದೇಶವೊಂದನ್ನ ಪ್ರಕಟಿಸಿದ್ದಾರೆ ಅಥವಾ ವಿಡಿಯೋ ಸಂದೇಶವನ್ನ ಹರಿಬಿಟ್ಟಿದ್ದಾರೆ. ಲೋಕಸಭೆಗೆ ಸೋಮವಾರ ದೇಶದ ವಿವಿಧೆಡೆ 4ನೇ ಹಂತದ ಮತದಾನ ನಡೀತಾ ಇರುವ ಹೊತ್ತಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಅವರು ಪ್ರಸ್ತಾಪಿಸಿದ್ದಾರೆ. Congress ಅಧಿಕಾರದಲ್ಲಿರುವ ಕರ್ನಾಟಕ ಹಾಗೂ ತೆಲಂಗಾಣದಲ್ಲೂ ಗ್ಯಾರಂಟಿ ಯೋಜನೆಗಳು ಕೋಟ್ಯಾಂತರ ಜನರ ಜೀವನದಲ್ಲಿ ಸುಧಾರಣೆ ತಂದಿವೆ ಅಂತ ಅವರು ತಿಳಿಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಿಂದ ಆಧುನಿಕ ಭಾರತ ನಿರ್ಮಾಣದವರೆಗೆ ಮಹಿಳೆಯರು ಬೃಹತ್ ಕೊಡುಗೆಯನ್ನ ನೀಡಿದ್ದಾರೆ. ಆದರೆ ಹಣದುಬ್ಬರ ಹೆಚ್ಚಳವಾದಾಗಿನಿಂದ ಮಹಿಳೆಯರು ಸಾಕಷ್ಟು ಬಿಕ್ಕಟ್ಟನ್ನ ಎದುರಿಸ್ತಾ ಇದ್ದಾರೆ. ಅವರ ಕಠಿಣ ಪರಿಶ್ರಮಕ್ಕೆ ನ್ಯಾಯ ಒದಗಿಸಲು ಗ್ಯಾರಂಟಿ ಎಂಬ ಕ್ರಾಂತಿಕಾರಿ ಯೋಜನೆಯನ್ನ Congress ತಂದಿದೆ. ಮಹಾಲಕ್ಷ್ಮಿ ಎಂಬ ಹೆಸರಿನಡಿ ಅಥವಾ ಯೋಜನೆಯಡಿ ವಾರ್ಷಿಕ 1 ಲಕ್ಷ ರೂಪಾಯಿಗಳನ್ನ ಮಹಿಳೆಯರಿಗೆ ನೀಡಲಾಗ್ತಾ ಇದೆ ಅಂತ ಅವರು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. rahul gandhi ಇಲ್ಲದೆ ಕೇಂದ್ರ ಸಚಿವೆ Smriti Irani ಯವರ ಗೆಲುವು ಖಚಿತ, ಅದು ಒಂದು ರೀತಿ ಸುಲಭದ ತುತ್ತು ಅಂತ ಜನ ಇದೀಗ ಮಾತಾಡ್ಕೊಳ್ತಾ ಇದ್ದಾರೆ. ಈ ಹಿಂದಿನ ಚುನಾವಣೆಯಲ್ಲಿ Smriti Irani ವಿರುದ್ಧ rahul gandhi ಅವರು ಸೋಲನ್ನ ಕಂಡಿದ್ರು. ಆದ್ರೆ ಈ ವರ್ಷ ಅವರು ಆ ಕ್ಷೇತ್ರವನ್ನ ಬಿಟ್ಟು ಪಕ್ಕದ ರಾಯ್ಬರೇಲಿಗೆ ಹೋಗಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ Smriti Irani ಅವರು ಅಲ್ಲಿ ಸುಲಭವಾಗಿ ಜಯವನ್ನ ಸಾಧಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. Congress ನಿಂದ ಇಲ್ಲಿ KL Sharma ಕಣಕ್ಕೆ ಇಳಿತಾ ಇದ್ದಾರೆ. 2.5 ದಶಕಗಳಲ್ಲೇ ಮೊದಲ ಬಾರಿಗೆ ಗಾಂಧಿ ಕುಟುಂಬದ ಸ್ಪರ್ಧಾಳು ಇಲ್ಲದೆ ಕಾರಣ ಉತ್ತರ ಪ್ರದೇಶದ ಅಮೇಠಿ ಲೋಕಸಭಾ ಕ್ಷೇತ್ರ ಈ ಬಾರಿ ಸ್ವಲ್ಪ ಗ್ಲಾಮರ್ ಕಳೆದುಕೊಂಡಿರೋ ಹಾಗಿದೆ. ಕಳೆದ ಬಾರಿ ಬಿರುಸಿನ ಸ್ಪರ್ಧೆಯಲ್ಲಿ ಕೇಂದ್ರ ಸಚಿವೆ Smriti Irani ವಿರುದ್ಧ ಸೋತಿದ್ದ rahul gandhi ಈ ಬಾರಿ ಕ್ಷೇತ್ರವನ್ನ ತೊರೆದು ಇದುವರೆಗೂ ತಮ್ಮ ತಾಯಿ ಸೋನಿಯಾ ಸ್ಪರ್ಧಿಸ್ತಾ ಇದ್ದ ರಾಯ್ಬರೇಲಿಗೆ ವಲಸೆ ಹೋಗಿದ್ದಾರೆ. ಹೀಗಾಗಿ ಅಮೇಥಿಯಲ್ಲಿ ಗಾಂಧಿ ಕುಟುಂಬದ ಆಪ್ತ ಕಿಶೋರಿ ಲಾಲ್ ಶರ್ಮಾಗೆ Congress ಟಿಕೆಟ್ ಅನ್ನ ನೀಡಿದೆ. ಮತ್ತೊಂದೆಡೆ ಬಿಜೆಪಿಯಿಂದ ಹಾಲಿ ಸಂಸದೆ ಕೇಂದ್ರ ಸಚಿವೆ Smriti Irani ಮತ್ತೊಮ್ಮೆ ಕಣಕ್ಕೆ ಇಳಿದಿದ್ದಾರೆ. ಭಾರತದ ಟಾಪ್ ಕಾಮಿಡಿ ಶೋ ಎನಿಸಿಕೊಂಡಿರುವ the Kapil Sharma show ಅನ್ನ ಒಬ್ಬ ಕಾಮಿಡಿಯನ್ ಮತ್ತೊಬ್ಬ ಕಾಮಿಡಿಯನ್ ಟೀಕಿಸಿದ್ದಾರೆ. ಅದೊಂದು ಅಸಹ್ಯವಾದ ಮತ್ತು ಚೀಪ್ ಕಾಮಿಡಿ ಶೋ ಅಂತ ಕಾಮಿಡಿಯನ್ ಸುನೀಲ್ ರವರು ತಮ್ಮ ಸಂದರ್ಶನದಲ್ಲಿ ಹೇಳಿರುವಂಥದ್ದು, ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಕಳೆದ 11 ವರ್ಷಗಳಿಂದಲೂ ಕೂಡ ತಮ್ಮ ಹೆಸರಿನಲ್ಲಿ ಕಾಮಿಡಿ ಶೋ ನಡೆಸಿಕೊಂಡು ಬರ್ತಾ ಇದ್ದಾರೆ ಕಪಿಲ್ ಶರ್ಮಾ ಅವರು. ಹಲವು ಬಾರಿ ಈ ಶೋ ಭಾರತದ ಟಾಪ್ ಹಿಂದಿ ಶೋ ಎಂಬ ಖ್ಯಾತಿಯನ್ನ ಗಳಿಸಿಕೊಂಡ್ರೆ ಕೋಟ್ಯಾಂತರ ವೀಕ್ಷಕರು ಕಪಿಲ್ ಕಾಮಿಡಿ ಶೋವನ್ನ ನೋಡುತ್ತಲೇ ಬಂದಿದ್ದಾರೆ. ಇದೀಗ ಕಪಿಲ್ ಶರ್ಮಾ ಶೋ ಟಿವಿಯಿಂದ ನೆಟ್ಫ್ಲಿಕ್ಸ್ಗೆ ವರ್ಗಗೊಂಡಿದೆ. 11 ವರ್ಷಗಳಿಂದಲೂ ಕೂಡ ಜನರನ್ನ ನಗಿಸ್ತಾ ಬರ್ತಾ ಇರುವ ಈ ಶೋ ಬಗ್ಗೆ ಇದೀಗ ಮತ್ತೊಬ್ಬ ಕಾಮಿಡಿಯನ್ ಅಪಸ್ವರ ಎತ್ತಿದ್ದಾರೆ. ಅಸಹ್ಯಕರ, ಚೀಪ್ ಎಂದು ಕಮೆಂಟ್ ಮಾಡಿದ್ದಾರೆ. ಕಪಿಲ್ ಶರ್ಮಾ ಜೊತೆಗೆ ಕೆಲವು ಕಾಮಿಡಿ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ದ ಕಾಮಿಡಿಯನ್ ಸುನೀಲ್ ಪಾಲ್ ಇದೀಗ ಕಪಿಲ್ ಶರ್ಮಾ ಶೋ ಬಗ್ಗೆ ಟೀಕೆ ಮಾಡಿದ್ದಾರೆ. ಜೊತೆಗೆ ಒಂದು ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಮಾತನಾಡಿದಂತಹ ಸುನಿಲ್ ಪಾಲ್, ಕಪಿಲ್ರ ಕಾಮಿಡಿ ಶೋನ ಕೆಲವು ಭಾಗಗಳು ಅತ್ಯಂತ ಅಸಹ್ಯವಾಗಿದೆ. ಅದರಲ್ಲೂ ಕಾಮಿಡಿಯನ್ ಸುನೀಲ್ ಗ್ರೋವರ್ ಮಹಿಳೆಯರ ವೇಷ ತೊಟ್ಟು ಮಾಡುವಂತಹ ಕಾಮಿಡಿ ಅಸಹ್ಯಕರ ಮತ್ತು ಚೀಪ್ ಎನಿಸುತ್ತದೆ. ಆ ವ್ಯಕ್ತಿ ಮಹಿಳೆಯರಂತೆ ವೇಷ ಧರಿಸಿ ಶೋನಲ್ಲಿ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡ್ತಾರೆ ಅಂತ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ.